ಮಾತು ಈಗ ಅದು ಅದರ ಬದಲಾಗಿದೆ ಎಲ್ ಕೆ ಅಡ್ವಾಣಿ ಮತ್ತು ವಾಜಪೇಯಿ ಅವರು ಹೇಳ್ತಾ ಇದ್ರು ನೇಷನ್ ಫಸ್ಟ್ ಪಾರ್ಟಿ ನೆಕ್ಸ್ಟ್ ಆ್ಯಂಡ್ ಸೆಲ್ಫ್ ಲಾಸ್ಟ್ ಅಂತೇಳಿ ಅವರು ಇದ್ರು ಈಗ ಮೋದಿ ಅವ್ರದ್ದು ಏನಾಗಿದೆ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ ಅವ್ರು ಹೇಳ್ತಾರೆ ಈ ಮೋದಿ ಹಿಮ್ಸೆಲ್ಫ್ ಇಸ್ ದ ನೇಷನ್ ನೇಷನ್ ಈಸ್ ಮೋದಿ ದೋಸು ಒಪೋಸ್ ಮೋದಿ ಆ ರಾಷ್ಟ್ರ ಇರೋದಿ

ಇಲ್ಲಿ ಒಬ್ಬರು ಐದು ನಾಲ್ಕು ಟರ್ಮು ಎಂ ಪಿ ಇದ್ದಾರೆ ಇಪ್ಪತ್ತು ವರ್ಷ ಎಷ್ಟು ಇಪ್ಪತ್ತು ವರ್ಷ ಅವರು ಅವರದನ್ನು ಕ್ಲಿಯರ್ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿದ್ ಅವ್ರು ಬಿಟ್ಬಿಡ್ಲಿ ಈಗ ಅದಕ್ಕೆ ನಾನು ಹೇಳೋದು ಜನರಿಗೆ ಅವರನ್ನು ಬಿಟ್ಬಿಡಿ ಯಾಕಂದರೆ ಅವ್ರಿಗೆ ಕ್ಲಿಯರ್ ಮಾಡೋಕ್ಕೆ ತಾಕತ್ತಿಲ್ಲ ಕೇಳಿ ನಾವು ಮುಖ್ಯಮಂತ್ರಿ ಹೇಳ್ತೇನೆ ನಾವು ನೋಡಿ ಸೂಪರ್ ಥರ್ಮಲ್ ಪ್ಲ್ಯಾಂಟ್ ಕುಡುಚಿಯಲ್ಲಿ ವಿಜಯಪುರದ ಕುಡುಚಿಯಲ್ಲಿ ಅಲ್ವಾ ಸೂಪರ್ ಥರ್ಮಲ್ ಪ್ಲ್ಯಾಂಟ್ ನಾವು ಸುಮಾರು ಥರ್ಮಲ್ ಪ್ಲಾಂಟ್ ಕರ್ನಾಟಕಕ್ಕೆ ಇರಲೇ ಇಲ್ಲ ಅದೇ ಪ್ರಕಾರ ಆರ್ ಪಿ ಅಲ್ಲಿ ಅದನ್ನು ಸ್ಥಾಪನೆ ಮಾಡಿದ್ದು ಮಾತ್ರವಲ್ಲದೆ ಮಂಗಳೂರಿನಲ್ಲಿ ಅದಕ್ಕೆ ಎಂಬತ್ತು ಸಾವಿರ ಕೋಟಿ ರೂಪಾಯಿ ಎಸ್ಪಾನ್ಷನ್ಗೆ ನಾನು ಮಂತ್ರಿ ಕೇಂದ್ರ ಮಂತ್ರಿಯವರೆಗೆ ಹಣ ಕೊಟ್ಟಿದ್ದೆ ಇಂಥದ್ದು ಒಂದು ಇನ್ಸ್ಟೆನ್ಸ್ ಕೊಟ್ಟು ಅನೇಕ ಕ್ಲಿಯರೆನ್ಸ್ಗಳನ್ನು ಕೊಟ್ಟಿದ್ದೀವಿ ನಾವು ಅನೇಕ